ನಮಸ್ಕಾರ, ನಾನು ಮುರಳೀಧರ ಕೇಳಿ, ಅರ್ಥಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕ, ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹಾಸನ. ಇಂದು ಮೈಸೂರು ವಿಶ್ವವಿದ್ಯಾನಿಲಯದ ಮೂರನೇ ಸೆಮಿಸ್ಟರ್ನ ಸಮಗ್ರ ಅರ್ಥಶಾಸ್ತ್ರ ತತ್ವಗಳು ಎಂಬ ವಿಷಯದಲ್ಲಿ ಮೂರನೇ ಅಧ್ಯಾಯ ಕೇನ್ಸ್ ರವರ ಉದ್ಯೋಗ ಸಿದ್ಧಾಂತದಲ್ಲಿ ಹೂಡಿಕೆಯ ಕಾರ್ಯವನ್ನು ಕುರಿತಂತೆ ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಈ ಒಂದು ಅಧ್ಯಾಯದಲ್ಲಿ ಹೂಡಿಕೆ ಅಂದ್ರೇನು, ಹೂಡಿಕೆಯ ವಿಧಗಳು ಯಾವುದು, ಹೂಡಿಕೆಯನ್ನ ನಿರ್ಧರಿಸುವಂತ ಅಂಶಗಳು ಯಾವುದು ಎಂಬುದನ್ನು ಕುರಿತಂತೆ ತಿಳಿದುಕೊಳ್ತಾ ಹೋಗೋಣ. ಹೂಡಿಕೆ ಅಥವಾ ಹೂಟೆ ಅಥವಾ ಇನ್ವೆಸ್ಟ್ಮೆಂಟ್ ಎಂದರೆ ಆರ್ಥಿಕತೆಯಲ್ಲಿ ಹೊಸದಾಗಿ ಆಸ್ತಿ, ಯಂತ್ರೋಪಕರಣಗಳು, ಕಟ್ಟಡಗಳು ಮತ್ತು ಸರಕುಗಳನ್ನು ನಿರ್ಮಾಣ ಮಾಡುವ ಕ್ರಿಯೆ ಅಥವಾ ಹೊಸ ಆಸ್ತಿಗಳ ನಿರ್ಮಾಣ ಅಥವಾ ಅಸ್ತಿತ್ವದಲ್ಲಿರುವ ಭೌತಿಕ ಬಂಡವಾಳಕ್ಕೆ ಹೊಸದಾಗಿ ಸೇರ್ಪಡೆಯಾಗುವ ಬಂಡವಾಳವನ್ನು ಕೇನ್ಸ್ ರವರು ಹೂಟೆ ಅಥವಾ ಹೂಡಿಕೆ ಎಂಬುದಾಗಿ ಕರೆದಿದ್ದಾರೆ. ಅಂದ್ರೆ ಆರ್ಥಿಕತೆಯಲ್ಲಿ ಯಾವುದೇ ಒಂದು ಹೊಸ ಆಸ್ತಿ ಸೃಷ್ಟಿಯಾದರೆ ಅಥವಾ ಈಗಾಗಲೇ ಅಸ್ತಿತ್ವದಲ್ಲಿರುವಂತಹ ಒಂದು ಬಂಡವಾಳಕ್ಕೆ ಹೊಸದಾಗಿ ಭೌತಿಕ ಬಂಡವಾಳ ಸೇರ್ಪಡೆಯಾದ್ರೆ ಅದೆಲ್ಲವನ್ನು ಕೂಡ ನಾವು ಹೂಡಿಕೆ ಅಥವಾ ಹೂಟೆ ಎಂಬುದಾಗಿ ಕರೆಯಲಾಗುತ್ತೆ. ಹೊಸ ಆಸ್ತಿ ಸೃಷ್ಟಿ ಹೂಡಿಕೆ ಆದ್ರೆ ಇರುವಂತಹ ಅಥವಾ ಈಗಾಗಲೇ ಉತ್ಪಾದನೆಯಲ್ಲಿರ್ತಕ್ಕಂತಹ ಒಂದು ಆಸ್ತಿಗಳನ್ನ ಬಂಡವಾಳ ಎಂಬುದಾಗಿ ಕರಿತಾ ಹೋಗ್ತೀವಿ. ಈ ಹೂಡಿಕೆಯನ್ನ ಹಲವು ಭಾಗಗಳಾಗಿ ಅಥವಾ ಹಲವು ವಿಧಗಳಾಗಿ ಗುರುತಿಸ್ತಾ ಹೋಗ್ಬೋದು. ಅದರಲ್ಲಿ ಮೊದಲನೇದು ಹಣರೂಪಿ ಹೂಡಿಕೆ ಮತ್ತು ನೈಜ ಹೂಡಿಕೆ. ಹಣರೂಪಿ ಹೂಡಿಕೆ ಅಂದ್ರೇನು? ಮಾನಿಟರಿ ಇನ್ವೆಸ್ಟ್ಮೆಂಟ್ ಅಥವಾ ಮನಿ ಇನ್ವೆಸ್ಟ್ಮೆಂಟ್ ಅಂದ್ರೇನು? ರಿಯಲ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಏನು ಅನ್ನೋದಾದ್ರೆ, ಹಣರೂಪಿ ಹೂಡಿಕೆ ಅಂತಂದ್ರೆ ಷೇರು ಬಂಡವಾಳ ಅಥವಾ ಸಾಲಪತ್ರಗಳಲ್ಲಿ ಹೂಡಿಕೆಯಾಗುವಂಥದ್ದನ್ನು ನಾವು ಹಣರೂಪಿ ಎಂಬುದಾಗಿ ಕರಿತೀವಿ. ಹಾಗೆ ನೈಜ ಹೂಡಿಕೆ ಅಂತೆಲ್ಲ ಏನು ಅಂದ್ರೆ ಸರಕು ಸೇವೆಗಳನ್ನ ಉತ್ಪಾದಿಸಲು ಯಂತ್ರೋಪಕರಣಗಳು, ಕಟ್ಟಡಗಳು ಅಥವಾ ಇನ್ನಿತರ ಸಲಕರಣೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಬಂಡವಾಳ ಹೂಡಿಕೆ ಆದ್ರೆ ನೈಜ ಹೂಡಿಕೆ ಎಂಬುದಾಗಿ ಕರೀತಾ ಹೋಗ್ತೀವಿ. ಹಾಗಾಗಿ ಹಣರೂಪಿ ಹೂಡಿಕೆಯನ್ನು ಹೇಳಬೇಕಾದ್ರೆ ಷೇರುಗಳು, ಸಾಲಪತ್ರಗಳು, ಬಂಡವಾಳ ಪತ್ರಗಳು ಇವುಗಳನ್ನ ಗಣನೆ ತೆಗೆದುಕೊಳ್ತಾ ಹೋಗ್ತೀವಿ. ನೈಜ ಹೂಡಿಕೆ ಅನ್ಬೇಕಾದ್ರೆ ಉತ್ಪಾದನೆಯಲ್ಲಿ ಬಳಸುವಂತ ಯಂತ್ರೋಪಕರಣಗಳು, ಕಟ್ಟಡಗಳು, ಸಲಕರಣೆಗಳನ್ನ ನಾವು ಗುರುತಿಸ್ತಾ ಹೋಗ್ತೀವಿ.
ಎರಡನೆಯ ಒಂದು ವಿಧ ಒಟ್ಟು ಹೂಡಿಕೆ ಮತ್ತು ನಿವ್ವಳ ಹೂಡಿಕೆ. ಒಟ್ಟು ಹೂಡಿಕೆ ಅಂದ್ರೆ ಒಂದು ಆರ್ಥಿಕತೆಯಲ್ಲಿ ನೈಜವಾಗಿ ಹೂಡುವ ಬಂಡವಾಳದ ಜೊತೆಗೆ ಸವಕಳಿ ವೆಚ್ಚವು ಸೇರ್ಪಡೆಯಾಗಿರುವುದನ್ನೇ ನಾವು ಒಟ್ಟು ಹೂಡಿಕೆ ಎಂಬುದಾಗಿ ಕರಿತೀವಿ. ಅಂದ್ರೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಕೈಗೊಳ್ಳಲಾದಂತಹ ಹೂಡಿಕೆ ಅಥವಾ ರಾಷ್ಟ್ರದಲ್ಲಿ ಒಟ್ಟಾರೆಯಾಗಿರುವಂತಹ ಬಂಡವಾಳ ಸಲಕರಣೆಗಳ ಒಟ್ಟು ಮೊತ್ತವೇ ಅದು ಒಟ್ಟು ಹೂಡಿಕೆ ಆಗಿರುತ್ತೆ. ಇದರಲ್ಲಿ ಸವಕಳಿ ವೆಚ್ಚವೂ ಕೂಡ ಸೇರ್ಪಡೆಯಾಗ್ತಾ ಇರುತ್ತೆ. ಬಹಳ ಮುಖ್ಯವಾಗಿ ನಿವ್ವಳ ಹೂಡಿಕೆ ಅಂತೇಳಂದ್ರೆ ಒಟ್ಟು ಹೂಡಿಕೆಯಲ್ಲಿ ಸವಕಳಿ ವೆಚ್ಚವನ್ನು ಕಳೆದ ನಂತರ ಉಳಿಯೋದನ್ನೇ ನಾವೇನಂತ ಕರಿತೀವಿ ಅಂದ್ರೆ ನಿವ್ವಳ ಹೂಡಿಕೆ ಎಂಬುದಾಗಿ ಕರಿತಾ ಹೋಗ್ತೀವಿ. ಹಾಗಾಗಿ ನಿವ್ವಳ ಹೂಡಿಕೆಯನ್ನು ಹೇಗೆ ಲೆಕ್ಕಾಚಾರ ಮಾಡ್ತೀವಿ ಅಂದ್ರೆ ಒಟ್ಟು ಹೂಡಿಕೆಯಲ್ಲಿ ಸವಕಳಿ ವೆಚ್ಚವನ್ನ ಕಳೆಯೋದ್ರ ಮೂಲಕವಾಗಿ. ಮೂರನೇ ಒಂದು ಭಾಗ ಯೋಜಿತ ಮತ್ತು ಯೋಜಿತವಲ್ಲದ ಹೂಡಿಕೆ. ಯೋಜಿತ ಹೂಡಿಕೆ ಅಂತಂದ್ರೆ ಪ್ರಸ್ತುತದಲ್ಲಿರುವ ಬೇಡಿಕೆಯ ಜೊತೆಗೆ ಭವಿಷ್ಯದಲ್ಲಿ ಬರಬಹುದಾದಂತಹ ಬೇಡಿಕೆಯನ್ನ ಅಂದಾಜಿಸಿ ಹೂಡಿಕೆ ಮಾಡೋದನ್ನ ಯೋಜಿತ ಹೂಡಿಕೆ ಅಥವಾ ಪ್ಲಾನ್ಡ್ ಇನ್ವೆಸ್ಟ್ಮೆಂಟ್ ಎಂಬುದಾಗಿ ಕರಿತೀವಿ. ಒಂದು ನಿರ್ದಿಷ್ಟ ಉದ್ದೇಶವಿಲ್ಲದೆ ಅಥವಾ ಯಾವುದೇ ರೀತಿಯಲ್ಲಿ ಅಂದಾಜಿಸದೆ ಹೊಸ ಆಸ್ತಿಗಳನ್ನ ಸೃಷ್ಟಿಸಿದ್ರೆ ಅಥವಾ ಹೂಡಿಕೆಯನ್ನ ಕೈಗೊಂಡ್ರೆ ಅದಕ್ಕೆ ಯೋಜಿತವಲ್ಲದ ಹೂಡಿಕೆ ಎಂಬುದಾಗಿ ಕರಿತೀವಿ. ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದೇನಪ್ಪ ಅಂತಂದ್ರೆ, ಈಗ ಆರ್ಥಿಕತೆಯಲ್ಲಿರ್ತಕ್ಕಂತಹ ಒಂದು ಉತ್ಪಾದನಾ ಸಲಕರಣೆಗಳ ಜೊತೆಗೆ ಭವಿಷ್ಯದಲ್ಲಿ ಏನೆಲ್ಲ ಬೇಡಿಕೆ ಬರ್ಬೋದು ಅನ್ನೋದನ್ನ ಅಂದಾಜು ಮಾಡಿ ಅಲ್ಲಿ ಬಂಡವಾಳ ಹೂಡಿದ್ರೆ ಅದು ಯೋಜಿತವಾಗುತ್ತೆ. ಆದರೆ ಯಾವುದೇ ನಿರ್ದಿಷ್ಟ ಉದ್ದೇಶ ಇಲ್ದಲೆ, ಯಾವುದೇ ರೀತಿಯಲ್ಲಿ ಅಂದಾಜು ಮಾಡದಲೆ ಬಂಡವಾಳ ಹೂಡಿಕೆಯನ್ನ ಮಾಡ್ತಾ ಹೋದ್ರೆ ಅದು ಯೋಜಿತವಲ್ಲದ ಹೂಡಿಕೆ ಎಂಬುದಾಗಿ ಕರಿತಾ ಹೋಗ್ತೀವಿ. ನಾಲ್ಕನೆಯ ಒಂದು ಹೂಡಿಕೆ ವಿಧ ಸ್ವತಂತ್ರ ಹೂಡಿಕೆ ಮತ್ತು ಪ್ರೇರಿತ ಹೂಡಿಕೆ ಅಂತ ಹೇಳ್ತೀವಿ. So autonomous investment and induced investment ಎಂಬುದಾಗಿ. ಸ್ವತಂತ್ರ ಹೂಡಿಕೆ ಅಂತಂದ್ರೆ ಯಾವುದೇ ರೀತಿಯ ಆದಾಯ ಅಥವಾ ಲಾಭ ಇನ್ನಾವುದೇ ಅಂಶಗಳಿಂದ ಪ್ರೇರಣೆಗೆ ಒಳಗಾಗದೆ ಅಥವಾ ಉತ್ತೇಜನಗೊಳ್ಳದೆ ಬಂಡವಾಳ ಹೂಡಿಕೆ ಆದರೆ ಅದಕ್ಕೆ ಸ್ವತಂತ್ರ ಹೂಡಿಕೆ ಎಂಬುದಾಗಿ ಕರಿತೀವಿ. ಸಾಮಾನ್ಯವಾಗಿ ಸ್ವತಂತ್ರ ಹೂಡಿಕೆಯನ್ನ ಸರ್ಕಾರ ಕೈಗೊಳ್ತಾ ಹೋಗುತ್ತೆ. ಈ ರೀತಿಯ ಹೂಡಿಕೆ ಸಾರ್ವಜನಿಕ ಹಿತಾಸಕ್ತಿಯನ್ನ ಅಥವಾ ಸಾರ್ವಜನಿಕ ಯೋಗಕ್ಷೇಮವನ್ನ ಒಳಗೊಂಡಿರುತ್ತೆ. ಪ್ರೇರಿತ ಹೂಡಿಕೆ ಅಂತಂದ್ರೆ ಲಾಭ ಅಥವಾ ಆದಾಯದ ಆಸೆಯಿಂದ ಬಂಡವಾಳದ ಹೂಡಿಕೆ ಆದ್ರೆ ಅದಕ್ಕೆ ಪ್ರೇರಿತ ಹೂಡಿಕೆ ಎಂಬುದಾಗಿ ಕರಿತೀವಿ. ಇದು ಸಾಮಾನ್ಯವಾಗಿ ಖಾಸಗಿ ವ್ಯಕ್ತಿಗಳಿಂದ ಹೂಡಲ್ಪಡುತ್ತೆ. ಅಂದ್ರೆ ಲಾಭ ಮತ್ತು ಆದಾಯ ಇಲ್ಲಿ ಬಹಳ ಪ್ರಮುಖವಾದಂತ ಅಂಶ ಆಗಿರುತ್ತೆ. ಯೋಗಕ್ಷೇಮ ಎರಡನೇ ಅಂಶ ಆದ್ರೆ ಲಾಭ ಪ್ರಧಾನ ಅಂಶವಾಗಿ ಈ ರೀತಿಯ ಹೂಡಿಕೆಯಲ್ಲಿ ಇರುತ್ತೆ. ಹೀಗೆ ಹೂಡಿಕೆಯಲ್ಲಿ ಹಣರೂಪಿ ಹೂಡಿಕೆ ಮತ್ತು ನೈಜ ಹೂಡಿಕೆ, ಒಟ್ಟು ಹೂಡಿಕೆ ಮತ್ತು ನಿವ್ವಳ ಹೂಡಿಕೆ, ಯೋಜಿತ ಹೂಡಿಕೆ ಮತ್ತು ಯೋಜಿತವಲ್ಲದ ಹೂಡಿಕೆ, ಸ್ವತಂತ್ರ ಹೂಡಿಕೆ ಮತ್ತು ಪ್ರೇರಿತ ಹೂಡಿಕೆ ಎಂಬುದಾಗಿ ನಾವು ಕರೀತಾ ಹೋಗ್ತೀವಿ ಅಂತೇಳಿ. ನೆಕ್ಸ್ಟ್, ಹೂಡಿಕೆಯನ್ನು ನಿರ್ಧರಿಸುವಂತ ಅಂಶಗಳು ಯಾವುದು ಅನ್ನೋದಾದ್ರೆ, ಅಂದ್ರೆ ಹೊಸ ಆಸ್ತಿಗಳ ಸೃಷ್ಟಿ ಯಾವ ಅಂಶಗಳಿಂದ ನಿರ್ಧಾರ ಆಗತ್ತೆ ಅನ್ನೋದನ್ನ ಕೇನ್ಸ್ ರವರು ಪ್ರಧಾನವಾಗಿ ಎರಡು ಅಂಶಗಳ ಮೂಲಕ ಗುರುತಿಸ್ತಾ ಹೋಗ್ತಾರೆ. ಒಂದು ಬಡ್ಡಿಯ ದರ, ರೇಟ್ ಆಫ್ ಇಂಟ್ರೆಸ್ಟ್ ಎಂಬುದಾಗಿ ಹೇಳ್ತೀವಿ. ಎರಡನೇದು ಬಂಡವಾಳದ ಸೀಮಾಂತ ದಕ್ಷತೆ, ಮಾರ್ಜಿನಲ್ ಎಫಿಷಿಯನ್ಸಿ ಆಫ್ ಕ್ಯಾಪಿಟಲ್ ಎಂಬುದಾಗಿ ಹೇಳ್ತೀವಿ. ಬಡ್ಡಿ ಅಂದ್ರೆ ಏನು ಅನ್ನೋದಾದ್ರೆ ಬಂಡವಾಳಕ್ಕೆ ಕೊಡುವಂತ ಪ್ರತಿಫಲ ಎಂಬುದಾಗಿ ಸಂಕ್ಷಿಪ್ತವಾಗಿ ಹೇಳ್ತೀವಿ. ಅಥವಾ ಉತ್ಪಾದಕ ಚಟುವಟಿಕೆಗಳಲ್ಲಿ ಬಂಡವಾಳವನ್ನ ಬಳಸಿಕೊಂಡಿದ್ದಕ್ಕಾಗಿ ಉತ್ಪಾದಕ ಬಂಡವಾಳದ ಮಾಲೀಕನಿಗೆ ಕೊಡುವಂತಹ ಪ್ರತಿಫಲವೇ ಬಡ್ಡಿಯ ದರ ಎಂಬುದಾಗಿ ಹೇಳಬಹುದಾಗಿದೆ. ಸೊ ಇಲ್ಲಿ ಈ ಬಡ್ಡಿಯ ದರ ಬಹಳ ಪ್ರಮುಖವಾಗಿ ಮೂರು ಅಂಶಗಳಿಂದ ನಿರ್ಧಾರ ಆಗ್ತಾ ಹೋಗುತ್ತೆ ಎಂಬುದಾಗಿ ಕೇನ್ಸ್ ಹೇಳ್ತಾ ಹೋಗ್ತಾರೆ. ಅದರಲ್ಲಿ ಮೊದಲನೇದು ವ್ಯವಹಾರದ ಉದ್ದೇಶ, ಎರಡನೇದು ಮುನ್ನೆಚ್ಚರಿಕೆಯ ಉದ್ದೇಶ, ಮೂರನೇದು ಸಟ್ಟ ವ್ಯಾಪಾರದ ಉದ್ದೇಶ. ಈ ವ್ಯವಹಾರದ ಉದ್ದೇಶ ಅಂದ್ರೆ ಜನರು ತಮ್ಮ ದೈನಂದಿನ ವ್ಯವಹಾರಗಳನ್ನು ನಡೆಸೋದಕ್ಕಾಗಿ ಇಟ್ಕೊಳ್ಳುವಂತಹ ಹಣದ ಪ್ರಮಾಣ. ಮುನ್ನೆಚ್ಚರಿಕೆ ಉದ್ದೇಶ ಅಂದ್ರೆ ಭವಿಷ್ಯದಲ್ಲಿ ಸಂಭವಿಸಬಹುದಾದಂತ ಅನಾಹುತಗಳನ್ನ, ತೊಂದರೆಗಳನ್ನ, ಸಮಸ್ಯೆಗಳನ್ನ ಎದುರಿಸುವ ಉದ್ದೇಶದಿಂದ ಹಣವನ್ನ ಇಟ್ಕೊಳ್ಬಹುದು. ಈ ಎರಡು ಉದ್ದೇಶಗಳಿಗೆ ಇಟ್ಕೊಳ್ಳುವಂತ ಹಣ ಬಡ್ಡಿಯ ದರದಿಂದ ಪ್ರಭಾವಕ್ಕೆ ಒಳಗಾಗಲ್ಲ. ಬದಲಾಗಿ ಸಟ್ಟ ವ್ಯಾಪಾರ ಉದ್ದೇಶ ಅಂತ ಹೇಳ್ತೀವಿ, ಸ್ಪೆಕ್ಯುಲೇಟಿವ್ ಮೋಟಿವ್ ಅಂತೇಳಿ. ಅಂದ್ರೆ ಸಟ್ಟ ವ್ಯಾಪಾರ ಅಂದ್ರೆ ಏನಪ್ಪಾ ಅಂತಲ್ಲ ಅಂದ್ರೆ ಸಾಮಾನ್ಯವಾಗಿ ಶೇರ್ ಮತ್ತು ಬಂಡವಾಳ ಮಾರುಕಟ್ಟೆಯಲ್ಲಿ ಇದನ್ನ ಗಮನಿಸ್ತಾ ಹೋಗ್ತೀವಿ. ಅಂದ್ರೆ ಕಡಿಮೆ ದರವಿರುವಾಗ ಅಥವಾ ಬೆಲೆ ಇರುವಾಗ ಅವುಗಳನ್ನ ಕೊಂಡು ಹೆಚ್ಚು ಬೆಲೆ ಇದ್ದಾಗ ಮಾರಾಟ ಮಾಡೋದನ್ನ ನಾವು ಸಟ್ಟ ವ್ಯಾಪಾರದ ಉದ್ದೇಶ ಎಂಬುದಾಗಿ ಕರಿತೀವಿ. ಇಲ್ಲಿ ಬಂಡವಾಳದ ಬೇಡಿಕೆಗೆ ಸಂಬಂಧಪಟ್ಟಂತೆ ನಾವು ಗಮನಿಸುವಾಗ ಬಂಡವಾಳದ ಪೂರೈಕೆ ಮತ್ತು ಬಂಡವಾಳದ ಬೇಡಿಕೆ ಅನ್ನೋದನ್ನ ನಾವು ಗಣನೆ ತೆಗೆದುಕೊಂಡ್ರೆ ಬಂಡವಾಳದ ಪೂರೈಕೆ ಅಲ್ಪಾವಧಿಯಲ್ಲಿ ಸ್ಥಿರವಾಗಿರುತ್ತೆ, ಯಾಕೆಂದ್ರೆ RBI ಮತ್ತು ಕೇಂದ್ರ ಸರ್ಕಾರದ ನಿಯಂತ್ರಣಕ್ಕೆ ಒಳಗಾಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಬಂಡವಾಳದ ಬೇಡಿಕೆ ಬಡ್ಡಿಯ ದರದ ಮೂಲಕ ನಿರ್ಧಾರ ಆಗ್ತಾ ಹೋಗುತ್ತೆ. ಇಂತಹ ಸಂದರ್ಭದಲ್ಲಿ ಬಡ್ಡಿಯ ದರ ಈ ಸಟ್ಟ ವ್ಯಾಪಾರದ ಮೂಲಕ ಪ್ರೇರಣೆಗೆ ಒಳಗಾಗ್ತಾ ಹೋಗುತ್ತೆ. ಈ ಸಟ್ಟ ವ್ಯಾಪಾರದ ಉದ್ದೇಶಕ್ಕಾಗಿ ಹೆಚ್ಚು ಹೆಚ್ಚು ಬೇಡಿಕೆ ಬರ್ತಾ ಇದ್ರೆ ಬಡ್ಡಿಯ ದರ ಹೆಚ್ಚಾಗ್ತಾ ಹೋಗುತ್ತೆ. ಒಂದು ವೇಳೆ ಸಟ್ಟ ವ್ಯಾಪಾರದ ಉದ್ದೇಶಕ್ಕೆ ಬಂಡವಾಳದ ಬೇಡಿಕೆ ಕಡಿಮೆ ಆಗ್ತಾ ಹೋದ್ರೆ ಬಡ್ಡಿಯ ದರವು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಬಡ್ಡಿಯ ದರ ಹೂಡಿಕೆಯನ್ನು ನಿರ್ಧರಿಸ್ತಾ ಹೋಗುತ್ತೆ. ಅಂದ್ರೆ ಬಡ್ಡಿಯ ದರ ಕಡಿಮೆ ಇದ್ರೆ ಬಂಡವಾಳದ ಹೂಡಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಒಂದ್ ವೇಳೆ ಬಡ್ಡಿಯ ದರ ಹೆಚ್ಚಾಗ್ತಾ ಹೋದ್ರೆ ಬಂಡವಾಳದ ಹೂಡಿಕೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಬಡ್ಡಿಯ ದರ ಹೊಸದಾಗಿ ಬಂಡವಾಳ ಹೂಡೋದ್ರಲ್ಲಿ ಅಥವಾ ಬಂಡವಾಳದ ಬೇಡಿಕೆಯನ್ನು ನಿರ್ಧರಿಸುವಲ್ಲಿ ಪ್ರಧಾನವಾದಂತಹ ಪಾತ್ರವನ್ನು ವಹಿಸುತ್ತೆ ಎಂಬುದಾಗಿ ಕೇನ್ಸ್ ಹೇಳ್ತಾ ಹೋಗ್ತಾರೆ. ಎರಡನೇ ಒಂದು ಅಂಶ ಬಂಡವಾಳದ ಸೀಮಾಂತ ದಕ್ಷತೆ. So marginal efficiency of capital ಅಂದ್ರೆ ಹೊಸದಾಗಿ ಬಂಡವಾಳ ಹೂಡೋದ್ರಿಂದ ಎಷ್ಟು ಆದಾಯ ಸೃಷ್ಟಿಯಾಗತ್ತೆ, ಎಷ್ಟು ಲಾಭ ಬರಬಹುದು ಅಂತ ನಿರೀಕ್ಷೆ ಏನಿದೆ ಅದನ್ನು ನಾವು ಬಂಡವಾಳದ ಸೀಮಾಂತ ದಕ್ಷತೆ ಎಂಬುದಾಗಿ ಕರಿತೀವಿ. ಅಂದ್ರೆ ಆರ್ಥಿಕತೆಯಲ್ಲಿ ಬಂಡವಾಳ ಹೂಡೋದ್ರಿಂದ ಹೆಚ್ಚು ಆದಾಯ ಬರುತ್ತೆ ಅಂತ ನಿರೀಕ್ಷೆಯನ್ನ ಮಾಡಿದ್ರೆ ಅಲ್ಲಿ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಿದೆ ಎಂಬುದಾಗಿ ಹೇಳ್ತೀವಿ. ಬದಲಾಗಿ ಹೊಸದಾಗಿ ಬಂಡವಾಳ ಹೂಡಿದಾಗ ಬರುವಂತಹ ಒಂದು ಪ್ರತಿಫಲದ ಪ್ರಮಾಣ ಕಡಿಮೆ ಆಗುತ್ತೆ ಅಂತ ನಿರೀಕ್ಷಿಸ್ಬಿಟ್ರೆ ಆಗ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಇರುತ್ತೆ ಎಂಬುದಾಗಿ ಹೇಳ್ತೀವಿ. ಈ ಬಂಡವಾಳದ ಸೀಮಾಂತ ದಕ್ಷತೆ ಕೇನ್ಸ್ ರವರ ಪ್ರಕಾರ ಎರಡು ಅಂಶಗಳಿಂದ ನಿರ್ಧಾರ ಆಗ್ತಾ ಹೋಗುತ್ತೆ. ಒಂದು ಬಂಡವಾಳದ ಪೂರೈಕೆಯ ಬೆಲೆ, ಸಪ್ಲೈ ಪ್ರೈಸ್ ಆಫ್ ಕ್ಯಾಪಿಟಲ್ ಎಂಬುದಾಗಿ ಹೇಳ್ತೀವಿ. ಎರಡನೇದು ಬಂಡವಾಳ ಆಸ್ತಿಗಳಿಂದ ಬರಬಹುದಾದಂತಹ ಪ್ರತಿಫಲ. ಬಂಡವಾಳದ ಪೂರೈಕೆಯ ಬೆಲೆ ಅಂದ್ರೇನು ಅನ್ನೋದಾದ್ರೆ, ಒಂದು ಆರ್ಥಿಕತೆಯಲ್ಲಿ ಹೊಸದಾಗಿ ಬಂಡವಾಳ ಆಸ್ತಿಗಳನ್ನ ನಿರ್ಮಿಸಲು ಕೈಗೊಳ್ಳುವಂತಹ ವೆಚ್ಚವೇ ಬಂಡವಾಳದ ಪೂರೈಕೆಯ ಬೆಲೆ. ಹೊಸದಾಗಿ ಬಂಡವಾಳ ಹೂಡೋದಕ್ಕೆ ಎಷ್ಟು ಖರ್ಚಾಗತ್ತೆ ಅಥವಾ ಯಾವ ಮೊತ್ತದಲ್ಲಿ ಬಂಡವಾಳ ಹೂಡಬೇಕಾಗತ್ತೆ ಅನ್ನೋದನ್ನೇ ನಾವು ಬಂಡವಾಳದ ಪೂರೈಕೆ ಬೆಲೆ ಎಂಬುದಾಗಿ ಹೇಳ್ತೀವಿ. ಅದು ಬಂಡವಾಳದ ಪೂರೈಕೆಯ ಬೆಲೆಯ ಮೂಲಕ ನಾವು ಬಂಡವಾಳದ ಸೀಮಾಂತ ದಕ್ಷತೆ ನಿರ್ಧಾರ ಮಾಡ್ತಾ ಹೋಗ್ತೀವಿ. ಎರಡನೇದು ಬಂಡವಾಳ ಆಸ್ತಿಗಳಿಂದ ಬರಬಹುದಾದಂತಹ ಪ್ರತಿಫಲ ಅಂತಂದ್ರೆ, ಉತ್ಪಾದಕ ಯಾವುದೇ ಉತ್ಪಾದನಾ ಚಟುವಟಿಕೆಯಲ್ಲಿ ಯಂತ್ರೋಪಕರಣದ ಮೇಲೆ ಹೊಸದಾಗಿ ಬಂಡವಾಳ ಹೂಡಿದಾಗ ಆ ಬಂಡವಾಳವು ತನ್ನ ಜೀವಿತಾವಧಿಯಲ್ಲಿ ಒದಗಿಸಬಹುದಾದ ಉತ್ಪನ್ನ ಪ್ರಮಾಣವನ್ನ ಅಂದಾಜಿಸುವುದಾಗಿದೆ ಎಂಬುದಾಗಿ ಹೇಳ್ತೀವಿ. ಅಂದ್ರೆ ಅರ್ಥ, ಯಾವುದೇ ಒಂದು ಬಂಡವಾಳ ಸಲಕರಣೆಯನ್ನ ನಾವು ಆರ್ಥಿಕತೆಯಲ್ಲಿ ಸೃಷ್ಟಿ ಮಾಡಿದಾಗ ಅದು ಹೆಚ್ಚು ಅವಧಿಯವರೆಗೆ ಆದಾಯ ತಂದು ಕೊಡುತ್ತೆ ಅನ್ನೋದಾದ್ರೆ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಿರುತ್ತೆ ಅಂತ. ಉದಾಹರಣೆಗೆ ಒಂದು ಯಂತ್ರೋಪಕರಣ 20 ವರ್ಷಗಳ ಕಾಲ ಉತ್ಪಾದನೆ ಮಾಡುತ್ತೆ ಅನ್ನೋದಾದ್ರೆ ಅಲ್ಲಿ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಿದೆ ಅಂತ. ಅದೇ ಒಂದು ಬಂಡವಾಳ ಕೇವಲ ಒಂದು 5 ವರ್ಷಗಳ ಕಾಲ ಮಾತ್ರ ಆದಾಯವನ್ನು ತಂದುಕೊಡುತ್ತೆ ಅನ್ನೋದಾದ್ರೆ ಅಲ್ಲಿ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಇದೆ ಎಂಬುದಾಗಿ ಹೇಳ್ತೀವಿ. ಹಾಗಾಗಿ ಯಾವುದೇ ಒಂದು ಬಂಡವಾಳ ಆಸ್ತಿ ಹೆಚ್ಚು ಕಾಲ ಉತ್ಪನ್ನವನ್ನು ತಂದುಕೊಟ್ರೆ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಿದೆ ಅಂತ.
ಕಡಿಮೆ ಅವಧಿಯಲ್ಲಿ ಏನಾದರೂ ಉತ್ಪಾದನೆಯನ್ನು ತಂದುಕೊಟ್ರೆ ಅಥವಾ ಆದಾಯವನ್ನು ತಂದುಕೊಟ್ರೆ ಅದರಲ್ಲಿ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಇರುತ್ತೆ ಎಂಬುದಾಗಿ ಹೇಳ್ತಾ ಹೋಗ್ತೀವಿ ಅಂತೇಳಿ. ಹೀಗೆ ಕೇನ್ಸ್ ರವರು ಈ ರೀತಿ ಏನು ಹೂಡಿಕೆ ನಿರ್ಧರಿಸುವಂತ ಅಂಶಗಳಲ್ಲಿ ಬಡ್ಡಿಯ ದರ ಮತ್ತು ಬಂಡವಾಳದ ಸೀಮಾಂತ ದಕ್ಷತೆಯನ್ನ ವಿವರಿಸುವಾಗ ಎರಡೂ ಅಂಶಗಳಿಗೆ ಆದ್ಯತೆಯನ್ನ ಕೊಡ್ತಾ ಹೋಗ್ತಾರೆ. ಅದರಲ್ಲಿ ಬಂಡವಾಳದ ಸೀಮಾಂತ ದಕ್ಷತೆ ಹೇಗೆ ನಿರ್ಧಾರ ಆಗುತ್ತೆ ಅಥವಾ ಯಾವ ರೀತಿ ಹೇಳಬಹುದು ಅನ್ನೋದನ್ನ ಒಂದು ರೇಖಾಚಿತ್ರದ ಮೂಲಕ, ಪಟ್ಟಿಯ ಮೂಲಕ ಕೂಡ ವಿವರಿಸಬಹುದು. ಇದರಲ್ಲಿ ವರ್ಷವನ್ನ ಮೊದಲನೇ ಕಾಲಮ್ ಅನ್ನು ತೋರಿಸಿದೀವಿ, ಬಂಡವಾಳದ ಪೂರೈಕೆ ಬೆಲೆಯನ್ನು ಎರಡನೇ ಕಾಲಮ್ ಅನ್ನು ತೋರಿಸಿದ್ವಿ, ಬಂಡವಾಳ ಹೂಡುವುದರಿಂದ ಬರಬಹುದೆಂದು ನಿರೀಕ್ಷಿಸುವಂತಹ ಆದಾಯವನ್ನ ಮೂರನೇ ಕಾಲಮಲ್ಲಿ ತೋರಿಸಿದೀವಿ. ನಾಲ್ಕನೇ ಕಾಲಮಲ್ಲಿ ಬಂಡವಾಳದ ಸೀಮಾಂತ ದಕ್ಷತೆ ಅಂದ್ರೆ ಹೊಸದಾಗಿ ಹೂಡುವಂತ ಬಂಡವಾಳದಿಂದ ಯಾವಷ್ಟು ದರದ ಅಥವಾ ಎಷ್ಟು ಶೇಕಡವಾರು ಪ್ರತಿಫಲ ಬರುತ್ತೆ ಅನ್ನೋದನ್ನ ಇಲ್ಲಿ ತೋರಿಸಿದೀವಿ. ಇಲ್ಲಿ 5 ವರ್ಷಗಳ ಅವಧಿ ಇದೆ. ಪ್ರತಿ ವರ್ಷವೂ ಕೂಡ ಎಷ್ಟು ಬಂಡವಾಳ ಪೂರೈಕೆ ಆಗುತ್ತೆ ಅಂದ್ರೆ ಒಂದೊಂದು ಲಕ್ಷ ರೂಪಾಯಿಗಳಷ್ಟು ಪೂರೈಕೆ ಆಗ್ತಾ ಹೋಗುತ್ತೆ. ಇಲ್ಲಿ ಬಂಡವಾಳ ಹೂಡುವವರು ಏನ್ ನಿರೀಕ್ಷೆ ಮಾಡ್ತಾ ಇದ್ದಾರೆ ಅಂದ್ರೆ ಬಂಡವಾಳದ ಪೂರೈಕೆ ಹೆಚ್ಚಾಗ್ತಾ ಹೋದಂತೆ ಬರುವಂತಹ ಒಂದು ಅಥವಾ ನಿರೀಕ್ಷಿಸುವಂತಹ ಆದಾಯ ಕಡಿಮೆ ಆಗುತ್ತೆ ಅಂತ. ಯಾಕೆ ಅಂತಲ್ಲಂದ್ರೆ ಬಂಡವಾಳದ ಪೂರೈಕೆ ಹೆಚ್ಚಾಗ್ತಾ ಹೋದಂತೆ ಉತ್ಪಾದನೆ ಹೆಚ್ಚುತ್ತೆ, ಉತ್ಪಾದನೆ ಹೆಚ್ಚಿದಾಗ ಪೂರೈಕೆ ಹೆಚ್ಚುತ್ತೆ, ಪೂರೈಕೆ ಹೆಚ್ಚಿದಾಗ ಬೆಲೆ ಕಡಿಮೆ ಆಗುತ್ತೆ, ಬೆಲೆ ಕಡಿಮೆ ಆದ್ರೆ ಬರುವಂತಹ ಲಾಭದ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಿರೀಕ್ಷಿಸುವಂತ ಆದಾಯ 10, 8, 6, 4, 2,000 ರೂಪಾಯಿಗಳಿಗೆ ಕಡಿಮೆ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಹೊಸ ಆಸ್ತಿಯಿಂದ ಏನು ಆದಾಯ ಬರುತ್ತೆ ಅಂತ ನಿರೀಕ್ಷಿಸ್ತಾರೆ ಅಂದ್ರೆ ಅದು ಕಡಿಮೆ ಆಗ್ತಾ ಇದೆ. 10%, 8%, 6%, 4%, 2% ಆಗ್ತಾ ಇದೆ. ಹೀಗೆ ಬಂಡವಾಳದ ಪೂರೈಕೆ ಹೆಚ್ಚಾಗ್ತಾ ಹೋದಂತೆ ಆದಾಯದ ನಿರೀಕ್ಷಣೆ ಕಡಿಮೆ ಆಗ್ತಾ ಹೋಗುತ್ತೆ. ಆಗ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಆಗ್ತಾ ಹೋಗುತ್ತೆ ಅಂತೇಳಿ ಇದನ್ನು ಒಂದು ರೇಖಾಚಿತ್ರದ ಮೂಲಕ ತೋರಿಸೋದಾದ್ರೆ, ರೇಖಾಚಿತ್ರದಲ್ಲಿ OY ಅಕ್ಷದಲ್ಲಿ ಬಂಡವಾಳದ ಸೀಮಾಂತ ದಕ್ಷತೆಯನ್ನ, OX ಅಕ್ಷದಲ್ಲಿ ಹೂಡಿಕೆ ಅಥವಾ ಹೂಟೆಯನ್ನ ತೋರಿಸಲಾಗಿದೆ. ಆರ್ಥಿಕತೆಯಲ್ಲಿ ಹೂಡಿಕೆ ಪ್ರಮಾಣ 100, 200, 300, 400, 500 ಕೋಟಿ ರೂಪಾಯಿಗಳಿಗೆ ಹೆಚ್ಚಾದಾಗ, ಅಂದ್ರೆ ಬಂಡವಾಳದ ಪೂರೈಕೆ ಹೆಚ್ಚಾಗ್ತಾ ಹೋದಂತೆ ಆ ಬಂಡವಾಳದಿಂದ ಬರುವಂತಹ ಅಥವಾ ನಿರೀಕ್ಷಿಸಬಹುದಂತ ಆದಾಯದ ಪ್ರಮಾಣ ಕಡಿಮೆ ಆಗ್ತಾ ಇದೆ 9, 8, 7, 6, 5ರಂತೆ. ಸೊ ಇದನ್ನು MEC ರೇಖೆ ತೋರಿಸ್ತಾ ಇದೆ. ಅಂದ್ರೆ ಹೂಡಿಕೆಯ ಪ್ರಮಾಣ ಹೆಚ್ಚಾಗ್ತಾ ಹೋದಂತೆ ಬರುವಂತಹ ಅಥವಾ ನಿರೀಕ್ಷಿಸುವಂತಹ ಆದಾಯ ಕಡಿಮೆ ಆಗ್ತಾ ಹೋಗ್ತಾ ಇರೋದ್ರಿಂದ MEC ರೇಖೆ ಎಡದಿಂದ ಬಲಕ್ಕೆ ಕೆಳಮುಖವಾಗಿ ಚಲಿಸ್ತಾ ಇದೆ. ಹೀಗಾಗಿ ಇದು ಸೀಮಾಂತ ದಕ್ಷತೆ ಕಡಿಮೆ ಆಗ್ತಾ ಇದೆ ಅನ್ನೋದನ್ನ ತೋರಿಸ್ತಾ ಹೋಗುತ್ತೆ.
ಸೊ ಹೀಗೆ ಒಂದು ಆರ್ಥಿಕತೆಯಲ್ಲಿ ಬಂಡವಾಳದ ಸೀಮಾಂತ ದಕ್ಷತೆ ಮತ್ತು ಬಡ್ಡಿಯ ದರಗಳು ಹೂಡಿಕೆಯನ್ನು ನಿರ್ಧರಿಸ್ತಾ ಹೋಗುತ್ತೆ. ಆದರೂ ಬಂಡವಾಳದ ಸೀಮಾಂತ ದಕ್ಷತೆ ಬಡ್ಡಿಯ ದರಕ್ಕಿಂತ ಹೆಚ್ಚು ಪ್ರಭಾವವನ್ನು ಬೀರುತ್ತೆ ಎಂಬುದಾಗಿ ಕೇನ್ಸ್ ರವರು ಹೇಳ್ತಾರೆ. ಬಡ್ಡಿಯ ದರಕ್ಕಿಂತ ಹೂಡಿಕೆಯಿಂದ ಬರಬಹುದೆಂದು ನಿರೀಕ್ಷಿಸುವಂತ ಆದಾಯ ಹೆಚ್ಚಿದ್ರೆ ಆಗ ಹೆಚ್ಚು ಹೆಚ್ಚು ಹೂಡಿಕೆ ಆಗತ್ತೆ. ಬದಲಾಗಿ ಬಡ್ಡಿಯ ದರಕ್ಕಿಂತ ಹೊಸದಾಗಿ ಹೂಡುವಂತ ಬಂಡವಾಳದಿಂದ ಬರುವಂತಹ ಆದಾಯ ಕಡಿಮೆ ಆಗುತ್ತೆ ಅಂತ ನಿರೀಕ್ಷಿಸಿದ್ರೆ ಯಾರು ಕೂಡ ಬಂಡವಾಳ ಹೂಡೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಬಂಡವಾಳದ ಸೀಮಾಂತ ದಕ್ಷತೆ ಬಡ್ಡಿಯ ದರಕ್ಕಿಂತ ಹೆಚ್ಚಿರುವವರೆಗೂ ಕೂಡ ಹೆಚ್ಚು ಹೆಚ್ಚು ಬಂಡವಾಳ ಹೂಡಿಕೆ ಆಗ್ತಾ ಹೋಗುತ್ತೆ ಎಂಬುದಾಗಿ ಕೇನ್ಸ್ ರವರು ವಾದಿಸ್ತಾ ಹೋಗ್ತಾರೆ. ನಂತರ ಬಂಡವಾಳದ ಸೀಮಾಂತ ದಕ್ಷತೆ ಹೇಗೆ ನಿರ್ಧಾರ ಆಗುತ್ತೆ ಅನ್ನೋದಾದ್ರೆ, ಬಂಡವಾಳದ ಸೀಮಾಂತ ದಕ್ಷತೆ ನಿರ್ಧರಿಸುವಂತ ಅಂಶಗಳನ್ನ ಕೇನ್ಸ್ ರವರು ಮುಂದಿನಂತೆ ಪಟ್ಟಿ ಮಾಡ್ತಾ ಇದ್ದಾರೆ. ಅಂದ್ರೆ ಸರಕುಗಳಿಗಿರುವಂತಹ ಬೇಡಿಕೆ, ಅಂದ್ರೆ ಸರಕು ಸೇವೆಗಳಿಗೆ ಬೇಡಿಕೆ ಹೆಚ್ಚಾಗ್ತಾ ಹೋದಂತೆ ಬೆಲೆ ಹೆಚ್ಚೋದ್ರಿಂದ ಲಾಭ ಹೆಚ್ಚುತ್ತೆ, ಲಾಭ ಹೆಚ್ಚಿದ್ರೆ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚುತ್ತೆ. ಬದಲಾಗಿ ಒಂದು ವೇಳೆ ಏನಾದ್ರು ಸರಕುಗಳಿಗೆ ಬೇಡಿಕೆ ಕಡಿಮೆ ಆದ್ರೆ ಬೆಲೆ ಕಡಿಮೆ ಆಗಿ ಲಾಭ ಕಡಿಮೆ ಆಗೋದ್ರಿಂದ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಆಗ್ತಾ ಹೋಗುತ್ತೆ ಅಂತೇಳಿ. ಎರಡನೇದಾಗಿ ಆದಾಯದ ಪ್ರಮಾಣ. ಹೂಡಿಕೆಯಿಂದ ನಿರೀಕ್ಷಿಸುವಂತ ಆದಾಯದ ಪ್ರಮಾಣ ಹೆಚ್ಚಾಗ್ತಾ ಹೋದ್ರೆ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಿರುತ್ತೆ. ಹಾಗೆ ಹೂಡಿಕೆಯಿಂದ ಅಂದ್ರೆ ಹೊಸ ಆಸ್ತಿಗಳಿಂದ ನಿರೀಕ್ಷಿಸುವ ಆದಾಯ ಕಡಿಮೆ ಆಗ್ತಾ ಹೋದ್ರೆ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆಯೇ ನಿರೀಕ್ಷೆಗಳು, ಬಂಡವಾಳ ಹೂಡೋದ್ರಿಂದ ಹೆಚ್ಚು ಆದಾಯ ಬರುತ್ತೆ ಅಂತ ನಿರೀಕ್ಷೆ ಮಾಡಿದ್ರೆ ಸಹಜವಾಗಿ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಿರುತ್ತೆ. ಬದಲಾಗಿ ಹೊಸದಾಗಿ ಹೂಡುವಂತಹ ಬಂಡವಾಳದಿಂದ ಆದಾಯ ಕಡಿಮೆ ಬರುತ್ತೆ ಅಂತ ನಿರೀಕ್ಷಿಸಿದ್ರೆ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಆಗ್ತಾ ಹೋಗುತ್ತೆ. ನಾಲ್ಕನೇದು ಜನಸಂಖ್ಯೆಯ ಪ್ರಮಾಣ. ರಾಷ್ಟ್ರದಲ್ಲಿ ಜನಸಂಖ್ಯೆಯ ಪ್ರಮಾಣ ಹೆಚ್ಚಿ ಹೆಚ್ಚು ಹೆಚ್ಚು ಸರಕುಗಳು ಬೇಡಿಕೆ ಬರುತ್ತೆ ಅನ್ನೋದಾದ್ರೆ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಿರುತ್ತೆ. ಬದಲಾಗಿ ಒಂದು ವೇಳೆ ಬಂಡವಾಳ ಹೂಡಿ ಬರುವಂತಹ ಅಥವಾ ಇರುವಂತಹ ಜನಸಂಖ್ಯೆಯ ಪ್ರಮಾಣ ಕಡಿಮೆ ಆಗ್ತಾ ಇದೆ ಅಂದ್ರೆ ಸರಕು ಸೇವೆಗಳಿಗೆ ಬೇಡಿಕೆ ಕಡಿಮೆ ಆಗೋದ್ರಿಂದ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಆಗ್ತಾ ಹೋಗುತ್ತೆ. ತಾಂತ್ರಿಕ ಜ್ಞಾನದ ಮುನ್ನಡೆ ಆಗ್ತಾ ಹೋದಂತೆ ಹೊಸ ಹೊಸ ರೀತಿಯ ಸರಕುಗಳು ಮಾರುಕಟ್ಟೆಗೆ ಬರುವುದರಿಂದ ವಸ್ತುಗಳಿಗೆ ಬೇಡಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಾಗ್ತಾ ಹೋಗುತ್ತೆ. ಬದಲಾಗಿ ತಾಂತ್ರಿಕ ಜ್ಞಾನ ವೇಗವಾಗಿ ಬದಲಾವಣೆಯಾಗಿ ಹೊಸ ರೀತಿಯ ಸರಕು ಮತ್ತು ಸೇವೆಗಳು ಮಾರುಕಟ್ಟೆಗೆ ಬರಲಿಲ್ಲ ಅಂತಂದ್ರೆ ಆಗ ಬೇಡಿಕೆ ಕಡಿಮೆ ಆಗ್ತಾ ಹೋಗೋದ್ರಿಂದ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಅನುಭೋಗ ಪ್ರವೃತ್ತಿ. ಅಂದ್ರೆ ಜನರು ಆದಾಯ ಹೆಚ್ಚಾದಾಗ ಹೆಚ್ಚು ಹೆಚ್ಚು ಅನುಭೋಗದ ಮೇಲೆ ವೆಚ್ಚ ಮಾಡ್ತಾರೆ ಅನ್ನೋದಾದ್ರೆ ವಸ್ತುಗಳಿಗೆ ಬೇಡಿಕೆ ಹೆಚ್ಚೋದ್ರಿಂದ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಿರುತ್ತೆ. ಬದಲಾಗಿ ಒಂದು ವೇಳೆ ಜನರು ಆದಾಯ ಹೆಚ್ಚಾದಾಗ ಅನುಭೋಗದ ಮೇಲೆ ಕಡಿಮೆ ವೆಚ್ಚ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಬೇಡಿಕೆ ಕಡಿಮೆ ಆಗಿ, ಬೆಲೆ ಕಡಿಮೆ ಆಗಿ, ಆದಾಯ ಕಡಿಮೆ ಆಗ್ತಾ ಹೋದ್ರಿಂದ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಏಳನೇದು ಉತ್ಪಾದನಾ ವೆಚ್ಚ. ಒಂದು ವೇಳೆ ಒಂದು ಆರ್ಥಿಕತೆಯಲ್ಲಿ ಉತ್ಪಾದನಾ ವೆಚ್ಚ ಹೆಚ್ಚಾಗ್ತಾ ಇದೆ ಅಂತೇಳಂದ್ರೆ ಹಾಗೆ ಹೆಚ್ಚು ಬಂಡವಾಳವನ್ನು ನಿರೀಕ್ಷಿಸುವುದರಿಂದ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಆಗ್ತಾ ಹೋಗುತ್ತೆ. ಬದಲಾಗಿ ಉತ್ಪಾದನಾ ವೆಚ್ಚ ಕಡಿಮೆ ಇದ್ದಾಗ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚುತ್ತಾ ಹೋಗುತ್ತೆ. ಹಾಗೆಯೇ ಬೆಲೆ ಹೆಚ್ಚಾಗ್ತಾ ಹೋದಂತೆ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಕಡಿಮೆ ಆಗ್ತಾ ಹೋಗೋದ್ರಿಂದ ಅಂತಹ ಸಂದರ್ಭದಲ್ಲಿ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಆಗ್ತಾ ಹೋಗುತ್ತೆ. ಬದಲಾಗಿ ಬೆಲೆಗಳು ಕಡಿಮೆ ಆಗ್ತಾ ಹೋದಂತಹ ಸಂದರ್ಭದಲ್ಲಿ ಹೆಚ್ಚು ಆರ್ಥಿಕತೆಯಲ್ಲಿ ಬೇಡಿಕೆ ಹೆಚ್ಚಾಗಿ ಆ ಮೂಲಕ ಸರಕು ಸೇವೆಗಳಿಗೆ ಪುನಃ ಬೇಡಿಕೆ ಹೆಚ್ಚಾಗಿ ಆ ಮೂಲಕ ಹೆಚ್ಚು ಹೆಚ್ಚು ಬಂಡವಾಳ ಹೂಡೋದಕ್ಕೆ ಸಾಧ್ಯ ಆಗ್ತಾ ಇದೆ ಅಂದ್ರೆ ಅಲ್ಲಿ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಾಗ್ತಾ ಹೋಗುತ್ತೆ ಅಂತೇಳಿ. ಇನ್ನೊಂದು ರೀತಿಯಲ್ಲಿ ಹೇಳೋದಾದ್ರೆ ಬೆಲೆಗಳು ಹೆಚ್ಚಿ ಹೆಚ್ಚು ಆದಾಯ ಬರ್ತಾ ಇದೆ ಅನ್ನೋದಾದ್ರೆ ಅಂತಹ ಸಂದರ್ಭದಲ್ಲಿ ಉತ್ಪಾದಕ ಹೆಚ್ಚು ಹೆಚ್ಚು ಬಂಡವಾಳ ಹೂಡ್ತಾನೆ, ಆ ಸಂದರ್ಭದಲ್ಲಿ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಿದೆ ಅಂತ ಹೇಳ್ತೀವಿ. ಒಂದು ವೇಳೆ ಏನಾದ್ರೂ ಬೆಲೆಗಳು ಕಡಿಮೆ ಆಗ್ತಾ ಹೋದಂತೆ ಅಲ್ಲಿ ಸಹಜವಾಗಿ ಹೂಡಿಕೆದಾರ ಕಡಿಮೆ ಬಂಡವಾಳವನ್ನು ಹೂಡ್ತಾನೆ, ಕಾರಣ ಲಾಭ ಕಡಿಮೆ ಆಗ್ತಾ ಹೋಗುತ್ತೆ, ಆಗ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಇದೆ ಎಂಬುದಾಗಿ ಹೇಳ್ತಾ ಹೋಗ್ತೀವಿ. ಉತ್ಪಾದನಾ ಸಾಮರ್ಥ್ಯ, ಆರ್ಥಿಕತೆಯಲ್ಲಿ ಈಗಾಗಲೇ ಲಭ್ಯವಿರುವಂತ ಎಲ್ಲಾ ಉತ್ಪಾದನಾ ಸಾಮರ್ಥ್ಯವನ್ನು ಬಳಸ್ಕೊಂಡ್ರೆ ಬಂಡವಾಳ ಹೂಡೋದಕ್ಕೆ ಅವಕಾಶ ಇರಲ್ಲ, ಆಗ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಇದೆ ಅಂತ ಹೇಳ್ತೀವಿ. ಬದಲಾಗಿ ಆರ್ಥಿಕತೆಯಲ್ಲಿ ಲಭ್ಯವಿರುವಂತಹ ಸಂಪನ್ಮೂಲಗಳು ಬಳಕೆಯಾಗಿಲ್ಲ, ಅಪೂರ್ಣೋದ್ಯೋಗದಲ್ಲಿದೆ, ಇನ್ನೂ ಸಂಪನ್ಮೂಲಗಳನ್ನು ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅಂತಂದ್ರೆ ಆಗ ಬಂಡವಾಳ ಹೂಡೋದ್ರಿಂದ ಉತ್ಪಾದನೆ ಮತ್ತು ಆದಾಯಗಳೆಲ್ಲವೂ ಕೂಡ ಹೆಚ್ಚುತ್ತಾ ಹೋಗೋದ್ರಿಂದ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಿದೆ ಎಂಬುದಾಗಿ ಹೇಳಬಹುದಾಗಿದೆ. ಸಾರ್ವಜನಿಕ ವೆಚ್ಚ, ಸರ್ಕಾರ ಸಾರ್ವಜನಿಕರ ಮೇಲೆ ಹೆಚ್ಚು ಹೆಚ್ಚು ವೆಚ್ಚ ಮಾಡಿದ್ರೆ ಜನರ ಬಳಿ ಹೆಚ್ಚು ಹಣ ದೊರೆಯೋದ್ರಿಂದ ಅಥವಾ ಹೆಚ್ಚು ಹಣ ಉಳಿಯೋದ್ರಿಂದ ಅವರು ಸರಕು ಸೇವೆಗಳನ್ನು ಕೊಳ್ತಾರೆ, ಆಗ ಬಂಡವಾಳ ಹೂಡೋಕೆ ಉತ್ತೇಜನ ದೊರೆಯುತ್ತೆ, ಆಗ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಿದೆ ಎಂಬುದಾಗಿ ಹೇಳ್ತೀವಿ. ಬದಲಾಗಿ ಸರ್ಕಾರ ಕಡಿಮೆ ವೆಚ್ಚ ಮಾಡಿದ್ರೆ ಜನರ ಬಳಿ ಕಡಿಮೆ ಹಣ ಉಳಿಯುತ್ತೆ, ಕಡಿಮೆ ಹಣ ಉಳಿಯೋದ್ರಿಂದ ಸಹಜವಾಗಿ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಆಗ್ತಾ ಹೋಗುತ್ತೆ, ಕಾರಣ ಕೊಂಡುಕೊಳ್ಳುವಿಕೆಯ ಪ್ರಮಾಣ ಕಡಿಮೆ ಆಗ್ತಾನೆ ಹೋಗುತ್ತೆ. ಕೊನೆಯದಾಗಿ ರಾಷ್ಟ್ರೀಯ ವರಮಾನ. ರಾಷ್ಟ್ರದಲ್ಲಿ ವರಮಾನ ಹೆಚ್ಚಾಗ್ತಾ ಹೋದಂತೆ ಜನರ ಆದಾಯವೂ ಹೆಚ್ಚೋದ್ರಿಂದ ಜನರು ಹೆಚ್ಚು ಸರಕು ಸೇವೆಗಳನ್ನು ಕೊಳ್ತಾ ಹೋಗ್ತಾರೆ. ಆ ಸರಕು ಸೇವೆಗಳನ್ನ ಕೊಳ್ತಾ ಹೋದಂತೆ ಸಹಜವಾಗಿ ಏನು ಅಂತಂದ್ರೆ ಹೆಚ್ಚು ಹೆಚ್ಚು ಬೇಡಿಕೆ ಹೆಚ್ಚಾಗ್ತಾ ಹೋಗುತ್ತೆ ಎಂಬುದಾಗಿ ಹೇಳ್ತಾ ಹೋಗ್ತೀವಿ. ಆಗ ಬಂಡವಾಳದ ಸೀಮಾಂತ ದಕ್ಷತೆ ಹೆಚ್ಚಾಗ್ತಾ ಹೋಗುತ್ತೆ. ಬದಲಾಗಿ ಒಂದು ವೇಳೆ ಏನಾದ್ರು ರಾಷ್ಟ್ರದಲ್ಲಿ ವರಮಾನ ಕಡಿಮೆ ಆಗ್ಬಿಟ್ರೆ ಅಥವಾ ರಾಷ್ಟ್ರೀಯ ವರಮಾನ ಕಡಿಮೆ ಆಗ್ಬಿಟ್ರೆ ಜನರ ತಲಾ ವರಮಾನ ಕಡಿಮೆ ಆಗುತ್ತೆ, ಸರಕು ಸೇವೆಗಳಿಗೆ ಬೇಡಿಕೆ ಕಡಿಮೆ ಆಗುತ್ತೆ, ಹೂಡಿಕೆ ಕಡಿಮೆ ಆಗೋದ್ರಿಂದ ಬಂಡವಾಳದ ಸೀಮಾಂತ ದಕ್ಷತೆ ಕಡಿಮೆ ಆಗ್ತಾ ಹೋಗುತ್ತೆ ಎಂಬುದಾಗಿ ಹೇಳ್ತಾ ಹೋಗ್ತೀವಿ. ಹೀಗೆ ಒಂದು ರಾಷ್ಟ್ರದಲ್ಲಿ ಬಂಡವಾಳದ ಸೀಮಾಂತ ದಕ್ಷತೆಯನ್ನ ಹಲವಾರು ಅಂಶಗಳು ನಿರ್ಧರಿಸ್ತಾ ಹೋಗುತ್ತೆ. ಈ ಕಾರಣದಿಂದಾಗಿ ಬಂಡವಾಳದ ಸೀಮಾಂತ ದಕ್ಷತೆ ಆರ್ಥಿಕತೆಯಲ್ಲಿ ಹೆಚ್ಚು ಹೆಚ್ಚು ಬಂಡವಾಳ ಹೂಡಿಕೆಗೆ ಪೂರಕವಾಗುವಂತಹ ಸನ್ನಿವೇಶ ಸೃಷ್ಟಿಯಾಗಿದ್ರೆ ಅದು ಹೆಚ್ಚು ದಕ್ಷತೆಯಿಂದ ಇರೋದ್ರಿಂದ ಹೆಚ್ಚು ಬಂಡವಾಳ ಹೂಡಿಕೆ ಸಾಧ್ಯ ಆಗ್ತಾ ಹೋಗುತ್ತೆ ಎಂಬುದಾಗಿ ಹೇಳಬಹುದಾಗಿದೆ. ಎಲ್ರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.